ಸೌರಮಂಡಲದ ಅಧಿಪತಿ ಸೂರ್ಯನತ್ತ Nasa ಹೊಸ ಹೆಜ್ಜೆಯನ್ನ ಇಟ್ಟಿದೆ. ಕಳೆದ ಎಂಟು ವರ್ಷಗಳ ನಿರಂತರ ಪ್ರಯತ್ನ ಹಾಗೂ ಪರಿಶ್ರಮದ ಫಲವಾಗಿ ಹೊಸ ದಾಖಲೆಯನ್ನ ಸೃಷ್ಟಿಸಿದೆ. ಸೋಲಾರ್ ಪಾರ್ಕರ್ ಪ್ರೋಬ್ ನೌಕೆ ಈಗ ಸೂರ್ಯನ ಅತಿ ಸಮೀಪ ತಲುಪಿರುವಂತಹ ನೌಕೆಯಾಗಿದೆ. ಮೂವತ್ತು ಪಾಯಿಂಟ್ ಎಂಬತ್ತು ಲಕ್ಷ ಮೈಲಿಯಷ್ಟು ದೂರದಲ್ಲಿ ಸೂರ್ಯನ ಸುತ್ತ ಸಂಚರಿಸುವ ಮೂಲಕ ನೌಕೆ ಹೊಸ ಅಧ್ಯಾಯಕ್ಕೆ ಶುರು ಮಾಡಿಕೊಂಡಿದೆ. ವಿಶೇಷವಾಗಿ ಸೂರ್ಯನ ಅಧ್ಯಾಯಕ್ಕಾಗಿ ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ ಸೋಲಾರ್ ಪಾರ್ಕರ್ ಪ್ರೋಬ್ ಅನ್ನ ಕಳಿಸಲಾಗಿತ್ತು. ಈ ನೌಕೆ ನಿರಂತರವಾಗಿ ನಾಸಾದ ಸಂಪರ್ಕದಲ್ಲಿತ್ತು. ಆದ್ರೆ ಕಳೆದ ಇಪ್ಪತ್ನಾಲ್ಕರಂದು ಈ ನೌಕೆ ಸಂಪರ್ಕವನ್ನ ಕಳೆದುಕೊಂಡಿತು. ಹಾಗಾಗಿ ಇದು ವಿಫಲ ಅಂತ ಹೇಳಿ ಸಾಕಷ್ಟು ಜನ ಟೀಕೆ ಮಾಡಿದ್ರು. ಆದ್ರೆ Nasa ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ, ಇದೇ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ವಾರದಲ್ಲಿ ಸೂರ್ಯನ ಅಧ್ಯಯನ ಕೇಂದ್ರದ ಬಗ್ಗೆ, ಅಂದ್ರೆ ಸೂರ್ಯನ ಅಧ್ಯಯನ ಮಾಡ್ತಿರುವಂತಹ ವಿಚಾರಗಳು ಹಾಗೂ ತನ್ನ ಕ್ಷೇಮದ ಬಗ್ಗೆ ಸೋಲಾರ್ ಪಾರ್ಕರ್ ಪ್ರೋಬ್ ಸಂದೇಶವನ್ನ ಕಳಿಸಲಿದೆ ಅಂತ ಹೇಳಿ Nasa ಮಾಹಿತಿ ನೀಡಿದೆ. ಸೋಲಾರ್ ಪಾರ್ಕರ್ ಪ್ರೋಬ್ ಈಗ ತಲುಪಿರುವಂತಹ ಕಕ್ಷೆಗೆ ಸೂರ್ಯನ ಹೊರ ಮೇಲ್ಮೈಗೆ ಕರೋನಾ ಅಂತ ಕರೀತಾರೆ. ಈ ಭಾಗದಲ್ಲಿ ಸಂಚರಿಸೋದು, ಆ ಭಾಗವನ್ನ ತಲುಪೋದು ದೊಡ್ಡ ಸಾಹಸವೇ ಸರಿ. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ ಮಾಡಿರುವಂತಹ ಎಲ್ಲಾ ಪ್ರಯತ್ನವೂ ಸಹ ಸಾಕಷ್ಟು ವಿಫಲವಾಗಿತ್ತು. ಆದರೆ ಈ ಎಲ್ಲಾ ದಾಖಲೆಗಳನ್ನ ಪುಡಿ ಪುಡಿ ಮಾಡುವ ಮೂಲಕ ಸೋಲಾರ್ ಪಾರ್ಕರ್ ಪ್ರೋ ಹೊಸ ಅಧ್ಯಾಯಕ್ಕೆ ನಾಂದಿಯಾಡಿದೆ. ಸೋಲಾರ್ ಪಾರ್ಕರ್ ಪ್ರೋಬ್ ಒಂಬೈನೂರ ಎಂಬತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನ ತಡ್ಕೊಳ್ಳುವಂತಹ ವಿಶೇಷವಾಗಿ ಸಿದ್ಧವಾಗಿರುವಂತಹ ಬಾಹ್ಯಾಕಾಶ ನೌಕೆಯಾಗಿದೆ. ಇನ್ನು ಸೋಲಾರ್ ಪಾರ್ಕರ್ ಪ್ರೋಬ್ ಟೆಲಿಮೆಟ್ರಿ ಡೇಟಾವನ್ನ ಮುಂದಿನ ದಿನಗಳಲ್ಲಿ ಮಾಹಿತಿಯ ಮೂಲಕ ನೀಡಲಿದೆ ಅಂತ ಹೇಳಿ Nasa ಸ್ಪಷ್ಟಪಡಿಸಿದೆ. ಇನ್ನು ಸೂರ್ಯನ ಬಳಿ ತಿಳ್ಕೊಳ್ಳುವಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಸೂರ್ಯನ ಸಮೀಪವಿರುವಂತಹ ವಸ್ತುಗಳು ಎಷ್ಟು ತಾಪಮಾನವನ್ನ ಗ್ರಹಿಸಲಿದೆ ಹಾಗೂ ಎಷ್ಟು ತಾಪಮಾನವನ್ನ ಬೀರ್ಲಿದೆ ಸೂರ್ಯ ಅಂತ ಹೇಳಿ ಈ ಮೂಲಕ ಮಾಹಿತಿ ತಿಳಿಯಲಿದೆ. ಸೋಲಾರ್ ಪಾರ್ಕರ್ ಪ್ರೋಬ್ನ ಮೂಲಕ ಹಲವು ಅಂಶಗಳನ್ನ ತಿಳಿಬಹುದಾಗಿದೆ. ಮೊದಲನೆಯದಾಗಿ ಸೂರ್ಯನ ತಾಪಮಾನ ಎಷ್ಟಿರುತ್ತೆ ಹಾಗೂ ಈ ವಸ್ತು ತಲುಪಿರುವಂತಹ ಸುತ್ತಮುತ್ತಲಿನ ಜಾಗದಲ್ಲಿ ಶಾಖ ಹೇಗೆ ಹೊರಬೀಳುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗುತ್ತೆ. ಎರಡನೆಯದಾಗಿ ಸೌರಮಾನದ ಮೂಲವನ್ನ ಪತ್ತೆ ಹಚ್ಚಬಹುದು. ಇನ್ನು ಮೂರನೇದಾಗಿ ಶಕ್ತಿಯುತ ಕಣಗಳು ಹೇಗೆ ವೇಗಕ್ಕೆ ವರ್ಧಿಸುತ್ತೆ ಅನ್ನುವಂತಹ ಮಾಹಿತಿಯು ಲಭ್ಯವಾಗುತ್ತೆ. ಹೀಗೆ ಸೂರ್ಯನ ಸಂಬಂಧಪಟ್ಟಂತಹ ಹತ್ತು ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಮೇರಿಲ್ಯಾಂಡ್ ಲ್ಯಾಬೊರೇಟರಿಯಲ್ಲಿ ಪಡಿಬಹುದಾಗಿದೆ. ಹೀಗೆ ಹತ್ತು ಹಲವು ಇಂಟ್ರೆಸ್ಟಿಂಗ್ ವಿಚಾರಗಳು, ಅದರಲ್ಲೂ ಸೂರ್ಯನಿಗೆ ಸಂಬಂಧಪಟ್ಟಿರುವಂತಹ ಹಲವು ಮಾಹಿತಿಗಳನ್ನ ಮೇರಿಲ್ಯಾಂಡ್ ಫಿಸಿಕ್ಸ್ ಲ್ಯಾಬೊರೇಟರಿಯಲ್ಲಿ ಪಡೆಯಬಹುದಾಗಿದೆ. ಇದಕ್ಕಾಗಿ ನಿಯೋಜಿತವಾಗಿರುವಂತಹ ತಂಡವು ಹೇಗೆ ಸೋಲಾರ್ ಪಾರ್ಕರ್ ಪ್ರೋಬ್ ವರ್ಕ್ ಮಾಡ್ತದೆ, ಅದರ ಸ್ಥಿತಿ ಹೇಗಿದೆ, ಕಳೆದ ಎಂಟು ವರ್ಷಗಳು ಅಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಈವರೆಗೂ ಸಹ ಯಾವ ರೀತಿ ನಿರಂತರವಾಗಿ ಪ್ರಕ್ರಿಯೆನ ಹೊಂದಿದೆ ಅನ್ನೋದನ್ನ ತಿಳ್ಕೊತದೆ. ಬಾಹ್ಯಾಕಾಶ ಕೇಂದ್ರದಲ್ಲಿ ಪಾರ್ಕರ್ ಪ್ರೋಬ್ ಬಗ್ಗೆ ಇಷ್ಟು ಹೆಮ್ಮೆ ಪಡೋದಕ್ಕೆ ಹಾಗೂ Nasa ಹೆಮ್ಮೆಯಿಂದ ಹೇಳೋದಕ್ಕೆ ಸಾಕಷ್ಟು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾಗಿರೋದು ಅಂತ ಹೇಳಿದ್ರೆ, ನೈಸರ್ಗಿಕ ರೇಡಿಯೋ ಹೊರಹೊಮ್ಮುವಿಕೆ ಹಾಗೂ ಕಕ್ಷೆಯ ಉಂಗುರಾಕಾರದ ಮೇಲ್ಮೈನ ಸಂಪೂರ್ಣ ಚಿತ್ರಣವನ್ನ ಈಗಾಗಲೇ Nasa ಗೆ ಕಳಿಸ್ಕೊಟ್ಟಿದೆ. ಆ ಸೂರ್ಯನಲ್ಲಿ ಆಗ್ತಿರುವಂತಹ ಬದಲಾವಣೆಗಳು, ಇನ್ನು ಕಕ್ಷೆಯನ್ನ ಪ್ರವೇಶ ಮಾಡಿರೋದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಮಯದಲ್ಲಿ ಯಾವ ರೀತಿ ತಾಪಮಾನವನ್ನ ತಡ್ಕೋತು ಅನ್ನುವಂತಹ ಮಾಹಿತಿ ಸಹ ಈಗಾಗಲೇ ದಾಖಲೆಗಳು ಬಂದಿವೆ. ಮಾರ್ಚ್ ಇಪ್ಪತ್ತೆರಡು, ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮತ್ತಷ್ಟು ಸೂರ್ಯನ ನಿಕಟವಾಗಲಿದೆ ಸೋಲಾರ್ Parker Probe. ಅಷ್ಟೇ ಅಲ್ಲ, ಇದರಿಂದಾಗಿ ನಾವೆಂದೂ ವಾಸ ಮಾಡಿರುವಂಥದ್ದು, ನಾವೆಂದಿಗೂ ಅನುಭವವೇ ಇಲ್ಲದೆ ಇರುವಂಥದ್ದು, ನಮ್ಗದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ಇಲ್ಲದಿರುವಂತಹ ಸೌರಮಂಡಲದ ಅಧಿಪತಿ ಸೂರ್ಯನ ಬಗ್ಗೆ ಮತ್ತಷ್ಟು ಮಗದಷ್ಟು ಮಾಹಿತಿಗಳನ್ನ ಜೊತೆಗೆ ಅದರ ಚಿತ್ರಗಳನ್ನು ಕಳಿಸ್ತಿರುವುದು ಈ ನೌಕೆಯ ವಿಶೇಷವಾಗಿದೆ. ಬಾಹ್ಯಾಕಾಶ ಕೇಂದ್ರದಲ್ಲಿ ನಾಸಾದ ಈ ಬೆಳವಣಿಗೆ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಸೋಲಾರ್ Parker Probe ಅಂತೂ ಎಂಟು ವರ್ಷಗಳಿಂದ ನಿರಂತರವಾಗಿ ತನ್ನ ಸಾಧನೆಯಲ್ಲಿ ಮುಳುಗಿದೆ. ಮುಂದಿನ ದಿನಗಳಲ್ಲಿ ಸೂರ್ಯನ ಮತ್ತಷ್ಟು ಮಗದಷ್ಟು ಹೊರಮೇಲ್ಮೈ ಚಿತ್ರಣಗಳು ಸಿಗಲಿದೆ. ಹಾಗಾದ್ರೆ ಸೂರ್ಯನಲ್ಲಿನ ಮತ್ತಷ್ಟು ಕುತೂಹಲಕಾರಿ ಸಂಗತಿಗಳು ಸಹ ಹೊರಬೀಳಲಿದೆ.